ಸರ್ಟಿಫಿಕೇಟ್ಸ್ನ ಈ ತಿಂಗಳ ಕೊನೆಯಷ್ಟೊತ್ತಿಗೆ, ಇದು ಜುಲೈ ತಿಂಗಳು, ಇನ್ನು 6 ತಿಂಗಳು ಟೈಮ್ ಇರುತ್ತೆ. ಆ ಒಂದು 6 ತಿಂಗಳ ಸಮಯದಲ್ಲಿ ಉಳಿದಿರ್ತಕ್ಕಂಥವ್ರು ಬಂದು ಈ ಸರ್ಟಿಫಿಕೇಟ್ಸ್ನ ತಗೊಳ್ಬೇಕು ಒಂದು ಅವಕಾಶ ಮಾಡಿಕೊಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮಲ್ಲಿ ಇರ್ತಕ್ಕಂಥ ಈಗ 300 205 ಎ ಗ್ರೇಡ್ ಟೆಂಪಲ್ಸ್ ಇದೆ. ಅವರೆಲ್ಲ ಬಹುತೇಕ ನಮ್ಮ ಎಂಪ್ಲಾಯೀಸು. ಆಮೇಲೆ 193ರಲ್ಲಿ ಬಿ ಗ್ರೇಡ್ ಟೆಂಪಲ್ಸು, ಇಲ್ಲೂ ಕೂಡ ನಮ್ಮ ಸರ್ಕಾರಿ ನೌಕರರೇ ಇರ್ತಾರೆ ಅಲ್ಲಿರ್ತಕ್ಕಂಥವ್ರು. ಅದು ವೇತನದಂತೂ ಸ್ವಲ್ಪ ತಾರತಮ್ಯ ಇದೆ. ಅದನ್ನು ಸರಿ ಮಾಡೋದಕ್ಕೆ ನಿವೃತ್ತ ನ್ಯಾಯಮೂರ್ತಿಗಳ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದೀವಿ. ಆ ಸಮಿತಿ ರಿಪೋರ್ಟ್ ಬಂದಮೇಲೆ ಅದನ್ನು ಸರಿ ಮಾಡಿಸುವಂಥ ಕೆಲಸ ಮಾಡ್ತೀವಿ. ಮತ್ತು ಸಿ ಗ್ರೇಡ್ ಟೆಂಪಲ್ಸು 34,500. ಆಗಲೇ ಶರವಣ ಅವರು ಮತ್ತು ನಮ್ಮ ಇವರು ರವಿ ಸುಬ್ರಹ್ಮಣ್ಯ ಅವರು ಮಾತಾಡಿದ್ರು. ಈಗ ತಸ್ತಿಕನ ಈಗ 72,000 ಇದಕ್ಕೆ ಅವ್ರಿಗೂ ಅಂದರೆ ಪೂಜೆಗೆ ಕೊಡ್ತಾ ಇರ್ತಕ್ಕಂಥದ್ದು. ಭಾಳ ಜನ ಏನೋ ತಪ್ಪು ತಿಳ್ಕೊಂಡ್ಬಿಟ್ಟಿರ್ತಾರೆ ಅರ್ಚಕರಿಗೆ ಅಂತ. ಅರ್ಚಕರಿಗೆ ಹೆಸರು ಹೋಗುತ್ತೆ, ಅದು ಇದೆಲ್ಲ ಖರ್ಚಾಗೋದು ಪೂಜೆಗೆ ಅಲ್ವಾ? ಇದನ್ನು DBT ಮುಖಾಂತರ ಮಾಡಬೇಕು ಅಂತ ನೀವೆಲ್ಲ ಕೂಡ ಕೇಳ್ಕೊಂಡ್ರಿ ಅಸೋಸಿಯೇಷನ್ ಅವರು. ಯಾಕಂದರೆ ಅಲ್ಲಿ ಹೋಗಿ.